ಹಾಯ್ ಸೀತಾ, ಚೆನ್ನಾಗಿದ್ಯಾ?
ಹಾ ಅಕ್ಕ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ.
ಹಾ, ಆಮೇಲೆ ಮಾವ ಎಲ್ಲಿ? ಆಫೀಸ್ ಹೋಗ್ಬಿಟ್ರಾ?
ಬಾವ ಆವಾಗಲೇ ಆಫೀಸ್ಗೆ ಹೋದ್ರು.
ಹಾ ಅಕ್ಕ, ಆಮೇಲೆ ನನ್ಗೆ ಬೆಂಗಳೂರಲ್ಲಿ ಒಂದು ಎಕ್ಸಾಮ್ ಇದೆ. ಇವತ್ತು ಇಲ್ಲಿಂದ ಹೊರಟು ನಾಳೆ ಬೆಳಗ್ಗೆನೆ ಅಲ್ಲಿ ಬಂದ್ಬಿಡ್ತೀನಕ್ಕ.
ಸರಿ ಬಾ, ಪರ್ಮಿಷನ್ ಎಲ್ಲ ಏನು ಕೇಳ್ತಾ ಇದೆಯಾ? ಟ್ರೈನಲ್ಲಿ ಬರ್ತೀಯಾ, ಬಸ್ಸಲ್ಲಿ ಬರ್ತಾ ಇದೆಯಾ?
ಟ್ರೈನಲ್ಲೇ ಬರ್ತಾ ಇದೀನಕ್ಕ.
ಸರಿ, ರೈಲ್ವೆ ಸ್ಟೇಷನ್ಗೆ ಬಾವ ಕಳ್ಸ್ಕೊಡ್ಲಾ?
ಯಾಕಕ್ಕ, ಬಾವಂಗೇನಕ್ ತೊಂದ್ರೆ? ನಾನೇ ಬಂದ್ಬಿಡ್ತೀನಕ್ಕ.
ಇದ್ರಲ್ಲೇನೇ ಕಷ್ಟ ಇದೆ. ಸರಿ, ಮನೆಗೆ ಬಂದಮೇಲೆ ಎಲ್ಲ ಕುತ್ಕೊಂಡು ಮಾತಾಡೋಣ.
ಹಾ ಸರಿ ಅಕ್ಕ.
ಹ್ಞೂ. ಈ ಟೈಮಲ್ಲಿ ಏನ್ರಿ ಬರೀತಾ ಇದ್ದೀರಾ?
ಅದೇನಿಲ್ಲ, ಆಫೀಸಲ್ಲಿ ತುಂಬ ಕೆಲಸ ಮಿಕ್ಕಿತ್ತು, ಅದಕ್ಕೆ ಮನೇಲಿ ತೊಗೊಂಬಂದು ಮಾಡ್ತಾಯಿದ್ದೀನಿ.
ಓಕೆ, ನಾಳೆ ನನ್ನ ತಂಗಿ ಬೆಂಗಳೂರಿಗೆ ಬರ್ತಾ ಇದ್ದಾಳೆ.
ಓ ಹಾಗಾ? ಏನು ದಿಢೀರಾಗಿ ಈ ಕಡೆ?
ಅವಳಿಗೆ ಯಾವುದೋ ಎಕ್ಸಾಮ್ ಇದೆ, ಅದಕ್ಕೆ ಬರ್ತಿದ್ದಾಳೆ.
ಓ ಹಾಗಾ, ಓಕೆ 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 ಓಕೆ.
ಹ್ಞೂ, ನೀವು ನಾಳೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಅವಳನ್ನ ಕರ್ಕೊಂಬರ್ತೀರಾ?
ಖಂಡಿತವಾಗ್ಲೂ ಕರ್ಕೊಂಬರ್ತೀನಿ.
ಓಕೆ, ನಿದ್ದೆ ಬರ್ತಿದ್ದೆ, ಹೋಗಿ ಮಲ್ಕೋತೀನಿ.
ಸರಿ, ನೀನು ಮಲ್ಕೋ.
ಹ್ಞೂ. ಹಾಯ್ ಸೀತಾ, ಹೇಗಿದ್ಯಾ?
ಹಾಯ್ ಅಕ್ಕ. ಹಾಯ್ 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 ಹಾಯ್. ಎಷ್ಟು ದಿನ ಆಯ್ತು ನಿನ್ನ ನೋಡಿ, ಹೇಗಿದ್ಯಾ?
ಆ, ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ಯಾ?
ಹಾ, ನನಗೇನ್ ಕಡಿಮೆ, ಮಾವನೇ ನನ್ನ ಸೈಟ್ ಹೊಡಿಯೋ ಹಂಗಿದೀನ್ ನೋಡು.
ಸರಿ, ಯಾಕೆ ನಿಂತಿದ್ಯಾ, ಬಾ ಕೂತ್ಕೋ.
ಸರಿ ಬಾ. ಹ್ಮ್ ಹಾ ಹ್ಮ್ ಹಾ
ಸರಿ, ನೀವು ಮಾತಾಡ್ತಾರಿ, ನಾನು ಹೋಗಿ ಕಾಫಿ ಮಾಡ್ಕೊಂಬರ್ತೀನಿ.
ಹಾ ಅಕ್ಕ. ಓಕೆ ಅಕ್ಕ.
ಮತ್ತಿನ್ನೇನು, ಎಷ್ಟು ದಿನ ಇದೆ ಕೆಲಸ ಬೆಂಗಳೂರಲ್ಲಿ ನಿನಗೆ?
ಒನ್ ವೀಕ್ ಇಲ್ಲೇ ಎಕ್ಸಾಮ್ ಇದೆ.
ಓ, ಒಂದು ವಾರ ಇರ್ತಾಳಾ? ಹಾಗಾದರೆ ನಾವು ಒಂದು ವಾರ ಆಫೀಸಿಗೆ ರಜೆ ಹಾಕ್ಬೇಕನ್ಸುತ್ತೆ.
ಹಾ, ಅದೆಲ್ಲ ಇರ್ಲಿ. ಹೌದು, ನಿಮ್ ಆಫೀಸ್ ವಿಷಯ ಎಲ್ಲ ಏನಾಯ್ತು? ಪ್ರಮೋಷನ್ ಸಿಗತ್ತೆ ಅಂದ್ರಿ, ಸಿಗ್ತಾ ಇಲ್ವಾ?
ಏನು ಸ್ಪೆಷಲ್ ಇಲ್ಲ, ಎಲ್ಲ ನಾರ್ಮಲ್ ಆಗಿ ಹೋಗ್ತಾ ಇದೆ.
ಯಾಕೆ, ಏನಾಯ್ತು?
ಸೀತಾ, ಕಾಫಿ ತಗೋ.
ಓ, thank you.
ರೀ, ನಿಮಗೆ ಆಫೀಸಿಗೆ ಟೈಮ್ ಆಯ್ತಲ್ವಾ? ಬೇಗ ಹೋಗಿ ಸ್ನಾನ ಮಾಡಿ ಆಫೀಸಿಗೆ ರೆಡಿಯಾಗಿ ಹೋಗಿ.
ಇಲ್ಲ ಗೀತಾ, ಇವತ್ತು ಬೆಳಗ್ಗೆ ಬೇಗ ಎದ್ಬಿಟ್ನಲ್ಲ, ಅದಕ್ಕೆ ಸ್ವಲ್ಪ ತಲೆನೋವ್ತಿದೆ, ಆಫೀಸಿಗೆ ರಜೆ ಹಾಕೋಣ ಅಂತಿದ್ದೀನಿ.
ಹಾಂ ಸರಿ ರೀ, ಹಾಗಾದರೆ ನಾನು ಸ್ನಾನ ಮಾಡಿ ಆಫೀಸಿಗೆ ಹೊರಡ್ತೀನಿ.
ಹ್ಞೂ ಸರಿ.
ಹೌದು ಸೀತಾ, ನಿನಗೆ ಎಕ್ಸಾಮ್ ಯಾವಾಗ?
ಎಕ್ಸಾಮ್ ನಾಳೆನೇ ಸ್ಟಾರ್ಟ್ ಆಗೋದು, ಆದ್ರೆ ಇವತ್ತೇ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು.
ಓ ಓಕೆ, ಸರಿ ಬಾ, ರೂಮ್ ತೋರಿಸ್ತೀನಿ. ಹ್ಞೂ, ಬರ್ತೀಯಾ?
ಆ, ಬರ್ತೀನಿರು.
ಹ್ಞೂ.
ಹೂಫ್.
ಇದೇ ನಿನ್ ರೂಮು ಹೇಗಿದೆ?
ಹಾಂ, ಚೆನ್ನಾಗಿದೆ ಅಕ್ಕ.
ಸರಿ, ನಂಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ನಾನು ರೆಡಿಯಾಗಿ ಆಫೀಸ್ಗೆ ಹೊರಡ್ತೀನಿ. ನೀನು ಇಲ್ಲೇ ಇರು, ಸ್ವಲ್ಪ ರೆಸ್ಟ್ ತಗೋ. ಟಿಫನ್ ಏನಾದರೂ ಬೇಕಿದ್ರೆ ಕಿಚನಲ್ಲಿದೆ, ಸರಿನಾ?
ಹ್ಮ್. ಎಲ್ಲ ನಾನ್ ನೋಡ್ಕೊಳ್ತೀನಿ, ಸರಿನಾ?
ಸರಿ, ನೀನು ರೆಸ್ಟ್ ತಗೋ.
ನಾನ್ ನೋಡ್ಕೊಳ್ತೀನಕ್ಕ. ಹಾ. ಹ್ಮ್.
ಏನ್ರಿ, ನನಗೆ ಆಫೀಸಿಗೆ ಲೇಟ್ ಆಯಿತು, ನಾನು ಹೊರಡ್ತೀನಿ.
ಹ್ಞೂ
ಕಬೋರ್ಡಲ್ಲಿ ಟ್ಯಾಬ್ಲೆಟ್ ಇದೆ, ಅದನ್ನು ಹಾಕ್ಕೊಂಡು ರೆಸ್ಟ್ ತಗೊಳ್ಳಿ, ಸ್ವಲ್ಪ ಸರಿ ಹೋಗುತ್ತೆ.
ಹಾಂ ಸರಿಮ್ಮ, ನಾನು ನೋಡ್ಕೋತೀನಿ, ನೀವು ಹೊರಡು.
ಸರಿ ರೀ.
ಪಾಪ ಸೀತಾ ಎಷ್ಟು ಚೆನ್ನಾಗಿದ್ದಾಳೆ, ಮೂವತ್ತು ವರ್ಷ ಆದರೂ ಇನ್ನೂ ಮದುವೆ ಆಗಿಲ್ಲ ಪಾಪ. ಏನು ಮಾಡೋದು, ಎಲ್ಲರೂ ಹಣೆ ಬರಹ ಹೇಗೆ ಬರ್ದಿರುತ್ತೋ ಹಾಗಾಗುತ್ತೆ. ಹ್ಞೂ ಅಮ್ಮ, ನಿಂಗೆ ಹೇಗೆ ಅಡುಗೆ ಮಾಡೋಕ್ಕೆಲ್ಲ ಬರುತ್ತಾ ನಿಂಗೆ?
ಹಾಂ, ವೆಜ್ಜು ನಾನ್-ವೆಜ್ಜು ಎಲ್ಲನೂ ಮಾಡ್ತೀನಿ.
ಹಾಗಾದರೆ ನೀನು ಮದುವೆ ಮಾಡ್ಕೊಳ್ಳೋ ಹುಡುಗ ತುಂಬ ಅದೃಷ್ಟ ಮಾಡಿರ್ತಾನೆ ಅಂತಾಯಿತು.
ಹೋ, ಹೌದಾ ಮಾವ?
ಹ್ಞೂ
ಹ್ಮ್, ಸರಿ ಸರಿ.
ಹೌದು, ನಿನ್ನ ಮದುವೆ ವಿಷಯ ಏನಾಯಿತು? ವಯಸ್ಸು ಮೀರಿ ಹೋಗ್ತಾ ಇದೆ ನಿನಗೆ ಬೇರೆ. ಮನೇಲಿ ನೋಡ್ತೀರಾ ಗಂಡು ಹೇಗೆ?
ಹಾಂ, ನೋಡ್ತಾನೇ ಇದಾರ್ ಮಾವ. ಆದ್ರೆ ವರದಕ್ಷಿಣೆ ತುಂಬಾನೇ ಕೇಳ್ತಿದಾರ್ ಮಾವ. ನಮ್ಮನೇಲಿ ಅಷ್ಟು ವರದಕ್ಷಿಣೆ ಕೊಟ್ ಮಾಡೋದನ್ನೋದು ಕಷ್ಟನೇ.
ನಿಂಗೊಂದು ವಿಷಯ ಗೊತ್ತಾ? ನಾನು ಅವತ್ತು ನಿಮ್ಮ ಮನೆಗೆ ಹೆಣ್ಣು ನೋಡೋಕೆ ಬರಬೇಕಾದ್ರೆ ನೀನು ಆಫೀಸ್ಗೆ ಹೋಗಿದ್ದೆ. ನೀನೇನಾರು ಅವತ್ತು ನನ್ನ ಕಣ್ಮುಂದೆ ಇದ್ದಿದ್ರೆ ನೀನೇ ಇಷ್ಟ ಅಂದ್ಬಿಟ್ಟು ನಾನು ಹೇಳ್ತಿದ್ದೆ.
ಹ್ಮ್. ಯಾರ್ ತಲೇಲ್ ಯಾರಂತ ಬರ್ದಿದ್ಯೋ ಅದೇ ನಡ್ಯತ್ತೆ. ಹ್ಮ್.
ನನ್ನ ಕಡೆಯಿಂದ ಒಬ್ಬ ಹುಡುಗ ಬಂದರೆ ನಿನಗೆ ಓಕೆನಾ?
ಆ, ಒಳ್ಳೆ ಸಂಬಂಧ ಅಂದ್ರೆ ನೀವು ಅಪ್ಪತ್ರನೇ ಹೇಳ್ಬೋದು, ಏನೂ ತೊಂದ್ರೆ ಇಲ್ಲ.
ಹ್ಞೂ ಸರಿ ಸರಿ. ನಿಮ್ಮ ಅಕ್ಕ ಲಂಚಿಗೆ ಏನು ಪ್ರಿಪೇರ್ ಮಾಡಿಬಿಟ್ಟು ಹೋಗಿದ್ದಾರೆ?
ಮ್ಮ್, ಟೊಮೆಟೊ ರೈಸ್ ಮಾಡಿದಾಳನ್ಸತ್ತೆ.
ಹ್ಞೂ, ನಿನಗೆ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂತ ನೀನು ಹೇಳ್ದೆ ತಾನೆ, ನೀನೇ ಮಾಡೋದಲ್ವಾ ಏನಾರು?
ಮ್ಮ್, ಸರಿ ರೀ ಮಾವ, ನಿಮ್ಗೇನಿಷ್ಟ?
ನನಗೆ ಚಿಕನ್ ಬಿರಿಯಾನಿ.
ಓಕೆ, ಸರಿ, ಮಾಡೋಣ.
ಹ್ಞೂ, ಮಾಡು ಮಾಡು, ನಿನಗೆ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂತಲ್ಲ, ಇವತ್ತು ಟೇಸ್ಟ್ ನೋಡೋಣ, ಮಾಡು.
ಸರಿ, ಓಕೆ ಮಾಮ.
ಸರಿ, ಯಾಕೆ ನಿಮ್ಮ ಮನೇಲಿ ನಿನಗೆ ಮದುವೆ ಮಾಡಿ ಕಳ್ಸೋದು ಬಿಟ್ಬಿಟ್ಟು ಡಿಲೇ ಮಾಡ್ಕೊಂಡು ಕೂತಿದ್ದಾರೆ?
ಹ್ಮ್? ನನಗದೆಲ್ಲ ಗೊತ್ತಿಲ್ಲ ಮಾವ, ನೀವು ಅಪ್ಪ ಹತ್ರನೇ ಕೇಳ್ಕೊಳ್ಳಿ.
ಆಗಲ್ಲಮ್ಮ, ಇವಾಗೆಲ್ಲ ನಿನ್ನ ಏಜಲ್ಲಿರೋ ಹೆಣ್ಮಕ್ಳಿಗೆಲ್ಲ ಮದುವೆ ಆಗಿ ಸ್ಕೂಲ್ಗೆ ಹೋಗೋ ವಯಸ್ಸಿನಲ್ಲಿರೋ ಮಕ್ಕಳೆಲ್ಲ ಆಗ್ಬಿಟ್ಟಿದ್ದಾರೆ ಗೊತ್ತು.
ಗೊತ್ತಿದೆ ಮಾವ, ಈಗ ನನ್ನಿಂದ ಏನ್ ಮಾಡಕ್ಕಾಗತ್ತೆ?
ಹ್ಞೂ, ನನಗೊಂದು ಚಿಕ್ಕ ಡೌಟ್ ಇದೆ, ನಿನ್ನ ಹತ್ರ ಕೇಳ್ಬೋದಾ?
ಕೇಳ್ರಿ ಮಾವ.
ಇಲ್ಲ, ನಿನಗಿನ್ನೂ ಮದುವೆ ಕೂಡ ಆಗಿಲ್ಲ, ಏಜ್ ಕೂಡ ತರ್ಟಿ ಟಚ್ ಆಗೋಗಿದೆ, ಇನ್ನು ಸಿಂಗಲ್ ಆಗಿದೆಯಾ?
ಹ್ಮ್.
ಈ ಥರ ಸಿಂಗಲ್ ಆಗಿರೋದಕ್ಕೆ ನಿನಗೆ ಮನ್ಸಿಗೆ ಬೇಜಾರಾಗಲ್ವಾ?
ಯಾಕ್ ಮಾವ ಇದೆಲ್ಲ ಕೇಳ್ತಿದೀರಾ ಈಗ?
ಇಲ್ಲ, ಅದೆಲ್ಲ ಏನಿಲ್ಲ, ಸುಮ್ಮನೆ ಕೇಳಬೇಕು ಅನಿಸ್ತು ಕೇಳಿದೆ. ನಿನ್ಗೆ ಹೇಳಬೇಕು ಅನ್ಸಿದ್ರೆ ಹೇಳು, ಇಲ್ಲ ಬೇಡ ಬಿಟ್ಬಿಡು.
ಇದ್ರಲ್ಲಿ ಬೇಜಾರಾಗಕ್ಕೇನಿದೆ ಮಾವ? ಎಲ್ರೂ ಹೇಗೆ ಸಿಂಗಲ್ ಆಗಿದಾರೋ ಹಾಗೆ ನಾನು ಸಿಂಗಲ್ ಆಗಿದ್ದೀನಿ ಅಷ್ಟೇ, ಅದ್ರಲ್ಲಿ ಬೇಜಾರೇನೂ ಇಲ್ಲ. ಸರಿ ರೀ ಮಾವ, ನಾನಿಲ್ಲ್ ಬಂದಾಗ್ಲಿಂದ ಅಪ್ಪಂಗೆ ಒಂದ್ ಫೋನ್ ಕೂಡ ಮಾಡ್ಲಿಲ್ಲ. ಅವ್ರು ಸುಮ್ನೆ ಭಯ ಪಡ್ತಾರೆ. ನಾನೊಂದ್ ಫೋನ್ ಮಾಡಿ ಬರ್ತೀನ್ ಮಾವ.
ಹ್ಞೂ ಸರಿ. ಛೇ, ಇವಳ ಹತ್ರ ಮಾತಾಡ್ಕೊಂಡು ಕೂತಿದ್ರೆ ನಮಗೆ ಇವಳನ್ನ ಇನ್ನೊಂದು ಸರಿ ಮದುವೆ ಆಗಬೇಕು ಅಂತ ಅನಿಸ್ತಾ ಇದೆ. ಆದರೆ ಇವರ ಅಪ್ಪ ನೋಡಿದ್ರೆ ನಮಗೆ ಮದುವೆ ಮಾಡ್ಕೊಡಲ್ವಲ್ಲ. ಇವರಪ್ಪ ಬೇಕಿದ್ರೆ ಯಾರೋ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋನ್ನ ತಂದು ಕಟ್ತಾನೆ ಹೊರತು ನಮಗೆ ಮಾತ್ರ ಕೊಡಲ್ಲ ಅಂತಾನೆ. ಏನು ಮಾಡೋದು, ನನ್ನ ಹಣೆ ಬರಹ ಎಲ್ಲ, ಏನು ಮಾಡೋಕ್ಕಾಗಲ್ಲ. ಇವ್ರ ಅಕ್ಕನ ನೋಡಬೇಕಾಗಿರೋ ಟೈಮಲ್ಲಿ ಇವಳನ್ನ ನೋಡಿದ್ದಿದ್ರೆ ದೊಡ್ಡವ್ರ ಹತ್ರ ಮಾತಾಡ್ಬಿಟ್ಟು ಇವಳನ್ನೇ ಮದುವೆ ಆಗ್ಬಿಟ್ಟು ಕರ್ಕೊಂಬಂದ್ಬಿಡ್ತಿದ್ದೆ. ಆವಾಗಲೇ ಕೇಳಿದ್ರೆ ಮದುವೆ ಮಾಡಿಕೊಟ್ಟಿರೋರೇನೋ, ಇವಾಗ ಕೇಳಿದ್ರೆ ಹ್ಞೂ ಏನೂ ಮಾಡೋಕ್ಕಾಗಲ್ಲ. ಇವಾಗ ಮಾತಾಡಿದ್ರೆ ಏನು ಪ್ರಯೋಜನ, ಸುಮ್ಮನೆ ಹೋಗ್ಬಿಟ್ಟು ಮಲ್ಕೋಬೇಕಷ್ಟೆ, ಇನ್ನೇನು ಮಾಡೋದು. ಹ್ಞೂ. ಏನಮ್ಮ, ಅಕ್ಕ ಮನೆಗೆ ಹೋಗಿ ಸೇರ್ಕೊಂಡ ನೀನು?
ಹಾ, ಬಂದ್ಬಿಟ್ಟೆಪಾ. ಬೆಳಿಗ್ಗೆನೇ ಮಾವನೇ ಸ್ಟೇಷನ್ಗ್ ಬಂದು ನನ್ನ ಕರ್ಕೊಂಡ್ ಬಂದ್ಬಿಟ್ರು.
ಎಕ್ಸಾಮ್ನ ಚೆನ್ನಾಗಿ ಬರೆದ್ಬಿಟ್ಟು ಹುಷಾರಾಗಿ ಹೊರಟು ಮನೆಗೆ ಬಂದು ಸೇರ್ಕೊಳ್ಳಮ್ಮ.
ಖಂಡಿತಪಾ, ಬಂದ್ಬಿಡ್ತೀನಿ, ಭಯ ಪಡ್ಬೇಡಿ.
ಸರಿಮ್ಮ, ಇಡ್ತೀನಿ. ಹಾಂ ಹಾಂ ಸರಿಮ್ಮ.
ಇಡ್ತೀನಪ್ಪ, ಬಾಯ್. ಹಾ, ಛೇ, ಮೂವತ್ತ್ ವಯಸ್ಸಾಯ್ತು ನನ್ಗೆ, ಇನ್ನೂ ಮದ್ವೆ ಆಗ್ಲಿಲ್ಲ. ನಾನೇನ್ ಮಾಡ್ಕೊಳಲ್ಲ ಅಂತ ಹೇಳ್ತೀನಿ. ಬರೋನೆಲ್ಲ ಲಕ್ಷಾನ್ಗಟ್ಲೆ ವರದಕ್ಷಿಣೆ ಕೇಳಿದ್ರೆ ನಮ್ಮಪ್ಪ ಎಲ್ಲಕ್ ತಾನೇ ಹೋಗ್ತಾರೆ. ಹಾಗೆಲ್ಲ ಮಾಡ್ಬೇಕು ಅಂದ್ರೆ ಅಪ್ಪನ್ ಸ್ವತ್ತು ಮಾರಿದ್ರೇನೆ ಆಗೋದು. ನಡೀತಿರೋದೆಲ್ಲ ನೋಡಿದ್ರೆ ಮದ್ವೆ ಆಗುತ್ತೋ ಇಲ್ವೋ ಗೊತ್ತಿಲ್ವಲ್ಲ. ನಾನ್ ಯಾವಾಗ್ ಮದ್ವೆ ಆಗಿ ನನ್ಗೆ ಅಂತ ಮಕ್ಳು ಹುಟ್ಟೋದು? ನನ್ ಜೊತೆ ಓದ್ದವ್ರಿಗೆಲ್ರಿಗೂ ಮದ್ವೆ ಆಗಿ ಮಕ್ಳು ಮರಿ ಅಂತಿದೆ. ಇದನ್ನೆಲ್ಲ ನೆನ್ಸ್ಕೊಂಡ್ರೇನೆ ಜೀವ್ನಾನೇ ಬೇಡ ಅನ್ಸತ್ತೆ.
ಛೇ, ಮಲ್ಕೊಳ್ಳೋಣ ಅಂತ ಬಂದರೆ ಅವಳೇ ನೆನಪಾಗ್ತಾಳಲ್ಲಪ್ಪ. ಹೇಗಿದ್ರು ಇನ್ನೂ ಒಂದು ವಾರ ಅವಳು ಇಲ್ಲೇ ಇರಬೇಕಾಗುತ್ತೆ.
ಹಾಗೆ ಸುಮ್ಮನೆ ಇವಳನ್ನ ಟ್ರೈ ಮಾಡಿ ನೋಡೋಣ. ಲೋ ಶಿಷ್ಯ, ಏನಾದ್ರು ತಪ್ಪು ತಿಳ್ಕೊಂಬಿಟ್ರೆ ಆಮೇಲೆ ಸರಿಯಾಗಿ ಸಿಗಾಕೊಂತ್ಯಾ. ಲೇ ಯಾಕೋ ಭಯ ಬೀಳ್ತ್ಯಾ, ಸುಮ್ಮನೆ ಟ್ರೈ ತಾನೆ ಮಾಡಿ ನೋಡ. ಏ ಬರೀ ಟ್ರೈ ಮಾಡತ್ತಾನೆ, ಏನು ಬೇಕಾದ್ರೆ ಆಗೋಗ್ಬಿಡ್ಲಿ, ಟ್ರೈ ಮಾಡ್ಬಿಟ್ಟು ನೋಡೋದೇನೆ.
ಹ್ಮ್.
ಒಂದು ವೇಳೆ ಸೆಟ್ ಆದರೆ ಸಂತೋಷನೇ ತಾನೇ, ಇಲ್ಲ ಅಂದರೆ ಏನಾದರೂ ಹೇಳ್ಬಿಟ್ಟು ಸಂಭಾಳ್ಸೋದೇನೆ. ಅವಳು ನೋಡೋದನ್ನು ನೋಡಿದ್ರೆ, ಮಾತು ಕೇಳ್ತಾ ಇದ್ರೆ ಮನಸ್ಸು ಏನೋ ಒಂಥರ ಅನಿಸುತ್ತೆ. ಅವಳ ಹತ್ರ ಏನೋ ಒಂದಿದೆ. ಲೋ ಶಿಷ್ಯ ಹೇಳ.
ಏನಪ್ಪಾ ಹೇಳ್ದೆ ಕೇಳ್ದೆ ಆಫೀಸಿಗೆ ರಜಾ ಬೇರೆ ಹಾಕ್ಬಿಟ್ಟಿದ್ಯಾ? ಏನು ಜ- ರಜಾ ಹಾಕ್ಬಿಟ್ಟು ಎಂಡಿದ್ದ ಜಾಲಿ ಆಗಿದ್ಯಾ?
ಏನು ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಆ ಥರ ಎಲ್ಲ ಏನೂ ಇಲ್ಲ ಕಣ. ಊರಿಂದ ನನ್ನ ಹೆಂಡತಿ ತಂಗಿ ಬಂದಿದ್ದಾಳೆ, ಅದಕ್ಕೋಸ್ಕರ ಆಫೀಸಿಗೆ ರಜೆ ಹಾಕಿದ್ದೀನಿ ಕಣ.
ಯಾರೋ ಅದೇ ತರ್ಟಿ ಇಯರ್ಸ್ ಆಗಿದ್ರು ಇನ್ನೂ ಮದುವೆ ಆಗಿಲ್ಲ ಅಂತ ಹೇಳ್ತಿದ್ದಲ್ಲ ಅವಳ?
ಅವಳೇನೆ.
ಮಜಾ ಹಿಂಗಿದ್ರು ಅವಳಿಗಿನ್ನ ಮದುವೆ ಆಗಿಲ್ಲ ಅಲ್ವಾ? ನೀನು ಹೆಂಗೆ ಟ್ರೈ ಮಾಡಿ ನೋಡ್ಬಿಡು.
ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತಿದ್ದೆ ಕಣಲ್ಲಿ, ಆದರೆ ಅದಷ್ಟು ಈಸಿಯಾಗಿ ಇಲ್ಲ ಕಣೋ ಅದು.
ಯಾಕೆ?
ಅವಳು ಒಪ್ಕೊಂಡಿಲ್ಲ ಅಂದರೆ ಅಸಹ್ಯ ಆಗ್ಬಿಡುದು ಕಣಲ್ಲಿ.
ಲೋ ಯಾಕೋ ಭಯ ಪಡ್ಕೊಂಡು ಸಾಯ್ತ್ಯಾ? ನನ್ ಬೇಕಾದ್ರೆ ಒಂದು ಐಡಿಯಾ ಕೊಡ್ಲಾ ನಿನಗೆ?
ಏನಪ್ಪ ಅದು ಐಡಿಯಾ?
ಲೋ ಇವಾಗೆಲ್ಲ ದುಡ್ಡು ಕೊಟ್ರೆ ಗಂಡನ್ ಥರ ಆ್ಯಕ್ಟ್ ಮಾಡ್ಬಿಟ್ಟು ಆಮೇಲೆ ಬಿಟ್ಟೋಗೋರು ಬೇಜಾನ್ ಜನ ಸಿಕ್ಬಿಡ್ತಾರೆ. ಯಾವ್ದಾರು ಆ ಥರ ಒಂದು ನೋಡ್ಬಿಟ್ಟು ಗಂಟಾಕ್ಬಿಡು ಅವಳಿಗೆ, ಆಮೇಲೆ ಅವ್ರು ಬಿಟ್ಟೋಗ್ಬಿಟ್ರೆ ನಿನ್ನ ಹತ್ರ ಅಂತಾನೆ ಬರಬೇಕು. ಅವಾಗ ಮೀನು ತಾನಾಗೆ ತಾನು ಬಲೆಗೆ ಬೀಳ್ತಾ ಇರುತ್ತೆ.
ಸೂಪರ್ ಐಡಿಯಾ ಕಣೋ, ಈ ಐಡಿಯಾ ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ ಅನಿಸ್ತಿದೆ. ಆದರೆ ಆದರೆ ಇದನ್ನೆಲ್ಲ ಹೇಗೆ ಮಾತಾಡಿಸ್ಬಿಟ್ಟು ವರ್ಕೌಟ್ ಮಾಡೋದು ನನಗೇನು ಅರ್ಥ ಆಗ್ತಿಲ್ಲ ಕಣೋ. ಆದರೂ ಪರವಾಗಿಲ್ಲ, ನಾನು ಒಂದ್ಸರಿ ಟ್ರೈ ಮಾಡಿ ನೋಡ್ತೀನಿ.
ಸರಿ ಕಣ, ಮ್ಯಾನೇಜರ್ ಸಾಯ್ತಾನೆ, ನಾನು ಆಮೇಲೆ ಮಾಡ್ತೀನಿ.
ಸರಿ ಕಣೋ, ನೀನು ಹೋಗಿ ಕೆಲಸ ನೋಡು, ನಾನು ಆಮೇಲೆ ಮಾಡ್ತೀನಿ. ಬಾಯ್.
ಬಾಯ್.
ಹ್ಮ್. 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 ಹಲೋ, ಹೇಳಕ್ಕ.
ಏನೇ, ಏನು ಮಾಡ್ತಾ ಇದ್ಯಾ?
ನಿದ್ದೆ ಬಂತು ಅಂತ ನಿದ್ದೆ ಮಾಡ್ತಿದ್ದೀನಕ್ಕ.
ಬೆಳಗ್ಗೆ ತಿಂದ?
ಹ್ಞೂ, ತಿಂದೆ ಅಕ್ಕ.
ನಿಂಗೋಸ್ಕರ ನಾನೇ ಊಟ ಮಾಡಿ ಅಲ್ಲಿ ಕಿಚನಲ್ಲಿ ಎತ್ತಿಟ್ಟಿದ್ದೀನಿ, ನೀನು ಎದ್ಮೇಲೆ ಹೋಗಿ ತಿನ್ನು.
ಹ್ಞೂ, ಸರಿಕಾ, ಹೋಗಿ ತಿಂತೀನಿ.
ಮಧ್ಯಾಹ್ನ ಹಾಗೆ ನಿಮ್ಮ ಬಾವಾಗೂ ಊಟ ಬಡಿಸು.
ಭಾವ ನನ್ನ ಅಡುಗೆ ಮಾಡಕ್ಕೆ ಹೇಳಿದ್ರಕ್ಕ.
ಯಾಕೆ, ಏನಾಯ್ತು?
ನೀನು ಮಾಡಿಟ್ಟಿದ್ದ ಟೊಮೆಟೊ ರೈಸು ಭಾವಂಗೆ ಇಷ್ಟನೇ ಆಗ್ಲಿಲ್ವಂತಕ್ಕ. ಭಾವ ನಿಂಗೆ ಚಿಕನ್ ಬಿರಿಯಾನಿ ಗೊತ್ತಾ ಅಂತ ಕೇಳಿದ್ರು, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ದೆಕ್ಕ. ಯಾಕ್ ನೀನ್ ಯಾವಾಗ್ಲೂ ಒಂದೇ ಥರ ಮಾಡ್ತೀಯಾ? ವೆರೈಟಿಯಾಗಿ ಡಿಫ್ರೆಂಟಾಗೇನಾದ್ರೂ ಮಾಡ್ಬಾರ್ದಾ? ಯಾವಾಗ್ಲೂ ಟೊಮೆಟೊ ರೈಸು ಟೊಮೆಟೊ ರೈಸು ಅಂತ. ನೋಡ್ಕೋ, ಹೀಗೇ ಮಾಡ್ತಾ ಇದ್ರೆ ಭಾವ ಆಮೇಲೆ ಹೋಟೆಲ್ಗೋಗ್ ತಿಂತಾರೆ. ಇದ್ ನಿನ್ಗ್ ಬೇಕಾ? ನೀನೇ ಏನಾದ್ರೂ ಚೆನ್ನಾಗ್ ಮಾಡಿ ಹಾಕ್ಬೋದಲ್ವಾ?
ಹ್ಞೂ ಸರಿ ಸರಿ, ನಾನು ಅದೆಲ್ಲ ನೋಡ್ಕೋತೀನಿ. ನೀನೇನು ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ಯಾ?
ಭಾವ ಆಸೆಯಿಂದ ಕೇಳಿದಾರಕ್ಕ ಚಿಕನ್ ಬಿರಿಯಾನಿ ಮಾಡ್ಕೊಡು ಅಂತ. ನಾನ್ ಹೇಗೆ ಮಾಡ್ಕೊಡಕ್ಕಾಗಲ್ಲ ಅಂತ ಹೇಳ್ಲಿ? ಅದಕ್ಕೆ ಒಪ್ಕೊಂಡೆ. ಅದಕ್ಕೆ ಮಧ್ಯಾಹ್ನ ಮಾಡ್ಕೊಡ್ತೀನಿ ಅಂದಿದೀನಿ.
ಏನು ಇವತ್ತು ಬಾವ ಮೇಲೆ ಪ್ರೀತಿ ಜಾಸ್ತಿ ಆದಂಗಿದೆ.
ಹ್ಮ್.
ಸರಿ ಸರಿ, ಚೆನ್ನಾಗಿ ಟೇಸ್ಟಿಯಾಗಿ ಚಿಕನ್ ಬಿರಿಯಾನಿ ಮಾಡಿಕೊಡು. ಸರಿ, ನಾನು ಈವ್ನಿಂಗ್ ಬಂದ್ಬಿಡ್ತೀನಿ, ಬಂದು ಮಾತಾಡ್ತೀನಿ.
ಹ್ಮ್, ಸರಿಕಾ. ನಾನ್ ಇಡ್ತೀನಿ, ಬಾಯ್.
ಹ್ಞೂ ಹ್ಞೂ.
ಚೆನ್ನಾಗ್ ನಿದ್ರೆ ಮಾಡ್ತಿದಾರಾ? ಬಾವಾ? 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 ಬಾವಾ ಎದ್ದೋಳ್ರಿ! ಎದ್ದೋಳ್ರಿ! ಎಷ್ಟೊತ್ತಿಂದ ಎಬ್ರಿಸೋದು?
ಏನು ಸೀತಾ?
ನಿಮ್ ನಿದ್ದೆನ ಕೆಡಿಸ್ಬಿಟ್ನಾ ಬಾವಾ?
ಅದೆಲ್ಲ ಏನಿಲ್ಲ, ಬಾ ಸೀತಾ, ಬಂದು ಕೂತ್ಕೋ.
ಹ್ಮ್. ನೀವು ಕೇಳಿದ್ರಿ ಅಂತ ಚಿಕನ್ ಬಿರಿಯಾನಿ ಮಾಡ್ಬಿಟ್ಟು, ಸರಿ ಬಿಸಿ ಇರ್ಬೇಕಾದ್ರೆ ತಿನ್ನಣ ಅಂತ ಅವಾಗಿಂದ ಎಬ್ರಿಸ್ತಿದೀನಿ.
ಸರಿ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು ಸೀತಾ.
ಏನ್ ವಿಷ್ಯ ಹೇಳಿ ಬಾವಾ?
ನಿಮ್ಮ ಅಕ್ಕಗೆ ಫ್ಯಾಮಿಲಿ ರಿಲೇಷನ್ಶಿಪ್ನಲ್ಲಿ ಒಂಚೂರು ಇಂಟ್ರೆಸ್ಟ್ ಇಲ್ಲ ಸೀತಾ. ಮದುವೆ ಆದಾಗಿಂದ ಇವಾಗ್ಲಿನ ತನಕನೂ ಹಾಗೇ ಇದ್ದಾಳೆ ಕಣೆ ಸೀತಾ. ಅದಕ್ಕೆ ನಮಗೆ ಇಷ್ಟು ವರ್ಷ ಆದರೂ ನಮಗೆ ಮಕ್ಕಳಾಗಿಲ್ಲ ಸೀತಾ.
ಏನ್ ಬಾವಾ, ಅಂದ್ರೆ ನಮ್ಮಕ್ಕಂಗೂ ನಿಮ್ಗೂ ನಿಜ್ವಾಗ್ಲೂನಾ?
ನಿಜಾನೇ, ನಿಂಗೆ ಡೌಟ್ ಇದ್ದರೆ ನಿಮ್ಮ ಅಕ್ಕನ ಹತ್ರನೇ ಕೇಳಿ ತಿಳ್ಕೊಳಮ್ಮ. ನಮಗಿನ್ನ ಮಕ್ಕಳಾಗಿಲ್ದಿರೋದು ನೋಡಿ ನಮ್ಮ ಮನೇಲಿ ನನಗಿನ್ನೊಂದು ಮದುವೆ ಆಗು ಅಂತ ತುಂಬ ಹಿಂಸೆ ಇಡ್ತಾರೆ ಸೀತಾ.
ಅದೆಲ್ಲ ಸರಿ ಭಾವ, ನಿಮ್ಮಿಬ್ರಿಗೂ ಮದ್ವೆ ಆಗಿ ಒಂದು ಮೂರ್ ವರ್ಷ ಆಗಿರತ್ತಲ್ವಾ? ಅಷ್ಟ್ರಲ್ಲಿ ನಿಮ್ ಮನೆ ಜನ ಯಾಕೆ ಈ ತೀರ್ಮಾನ ತಗೊಳ್ತಿದಾರೆ? ಏನೋ ಒಂದ್ ಐದ್ ವರ್ಷ ಆರ್ ವರ್ಷ ಮಗು ಆಗ್ಲಿಲ್ಲ ಅಂದ್ರೆ ಆ ಸಮಯದಲ್ಲಿ ನೀವ್ ಈ ತೀರ್ಮಾನ ತಗೊಂಡ್ರೂ ಪರ್ವಾಗಿಲ್ಲ. ಆದ್ರೆ ಈಗ್ಲೇ ನೀವು ಆ,
ನಮಗೆ ಇನ್ಮೇಲೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ ಸೀತಾ.
ಹಾಗಾದ್ರೆ ನೀವಿಬ್ರೂ ಹಾಸ್ಪಿಟಲ್ಗ್ ಹೋಗಿ ಚೆಕಪ್ ಮಾಡ್ಕೋಬೋದಲ್ವಾ?
ಅದೆಲ್ಲ ಆಗಲ್ಲ ಸೀತಾ.
ನಾನ್ ಬೇಕಾದ್ರೆ ನಮ್ಮಪ್ಪ ಹತ್ರ ಮಾತಾಡಿ ನಿಮ್ ಮನೆಯವ್ರ್ ಜೊತೆಗೆ ಮಾತಾಡಕ್ ಹೇಳ್ಲಾ?
ಬೇಡ ಸೀತಾ. ಸರಿ ಸೀತಾ, ಲಂಚ್ ಹಾರೋಗುತ್ತೆ, ಬಾ ತಿನ್ನೋಣ.
ಸರಿ ಬನ್ನಿ.
ಸೀತಾ, ಸೀತಾ.
ಆ ಆ ಬಾವಾ. ಹ್ಮ್. ಆ. ಹೇಳಿ ಬಾವಾ, ಏನಾಯ್ತು?
ಏನಿಲ್ಲ ಸೀತಾ, ನಂಗೆ ತುಂಬ ತಲೆನೋವ್ತಾ ಇದೆ. ನಿಮ್ಮ ಅಕ್ಕ ಫ್ಲಾಸ್ಕಲ್ಲಿ ಟೀ ಹಾಕಿರ್ತಾಳೆ ಅಂದ್ಕೊಂಡ್ರೆ ಟೀ ಇಲ್ಲ. ಸ್ವಲ್ಪ ಟೀ ಹಾಕ್ಕೊಬರ್ತೀಯ ನನಗೆ? ಹಾಂ.
ಹ್ಮ್, ಸರಿ ರೀ ಬಾವಾ, ನಾನ್ ಹೋಗ್ ಮಾಡ್ತೀನಿ.
ಹ್ಞೂ.
ಸರಿ. ಏನ್ ಭಾವ, ನನ್ ರೂಮಲ್ಲೇ ಕೂತ್ಕೊಂಡ್ರಿ? ಅಕ್ಕ ಬಂದ್ಬಿಟ್ರೆ ಚೆನ್ನಾಗಿರಲ್ಲ. ನೀವು ಹಾಲ್ಗೋಗ್ ಕೂತ್ಕೊಳ್ಳಿ, ನಾನೋಗ್ ಟೀ ತರ್ತೀನಿ.
ಇಲ್ಲ, ಟೀ ಮಾಡ್ಕೊಂಬಂದು ಇಲ್ಲೇ ಕೊಡ್ತೀಯಾ ಅಂತ ಅಂದ್ಕೊಂಡೆ ನಾನು.
ಇಲ್ಲ ಭಾವ, ನೀವು ಹಾಲಿಗೆ ಹೋಗಿ, ನಾನ್ ಟೀ ತರ್ತೀನಿ.
ಸರಿ, ನೀನು ಟೆನ್ಷನ್ ಆಗಬೇಡ, ನಾನು ಹೋಗಿ ಹಾಲಲ್ಲೇ ಕೂತ್ಕೋತೀನಿ.
ಹಾಂ ಸರಿ. ಹಾಂ ಬಾ ಅಕ್ಕ. ಏನಕ್ಕ ಇವತ್ ವರ್ಕ್ ಹೆಂಗೋಯ್ತು?
ಹ್ಞೂ, ಚೆನ್ನಾಗಾಯ್ತು. ಸರಿ, ರೊಟ್ಟಿ ಮಾಡ್ಕೊಂಬರ್ತೀನಿ.
ನೀನ್ ಇವಾಗ್ ತಾನೇ ಬಂದೆ, ನಾನ್ ಟೀ ಹಾಕಲ್ವಾ? ನೀನು ಸ್ವಲ್ಪತ್ತು ರೆಸ್ಟ್ ತಗೋ.
ಹ್ಞೂ.
ಹಾಂ, ಏನಿವತ್ತು ಇಷ್ಟೊಂದು ಲೇಟಾಗಿ ಬರ್ತಾಯಿದ್ಯಾ?
ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಏನು ಮಾಡ್ತಾಯಿದ್ದೀರಾ?
ಏನಿಲ್ಲ, ಸುಮ್ಮನೆ ಬೋರ್ ಹೊಡಿತಿತ್ತು ಅಂತ ಮೊಬೈಲಲ್ಲಿ ಗೇಮ್ಸ್ ಆಡ್ತಿದ್ದೆ.
ಹ್ಞೂ ಹ್ಞೂ
ಅಕ್ಕ ಟೀ ತಗೋ.
Thank you.
Thank you.
ಹುಷಾರು, ಬಿಸಿಯಾಗಿದೆ.
ಸೀತಾ ಹತ್ರ ಯಾಕೆ ಆ ಥರ ಹೇಳಿದ್ರಿ?
ನಾನೇನು ಹೇಳಿದೆ ಅವಳ ಹತ್ರ?
ನಮ್ಮಿಬ್ರ ಮಧ್ಯದಲ್ಲಿ ನಡೆಯೋ ವಿಷಯದ ಬಗ್ಗೆ ಅವಳತ್ರ ಯಾಕೆ ಹೇಳಿದ್ರಿ?
ಏನಾಯ್ತು ಇವಾಗ ದೊಡ್ಡದಾಗೆ ಹೇಳಿದ್ರೆ ಏನಾಯಿತು?
ತಪ್ಪೆಲ್ಲ ನಿಮ್ಮೇಲೆ ಇಟ್ಕೊಂಡು ಇವಾಗ ಎಲ್ಲದನ್ನೂ ನನ್ನ ಮೇಲೆ ಹೊರಿಸ್ತಾ ಇದ್ದೀರಾ?
ತಪ್ಪು ನನ್ನ ಮೇಲಾ ಇಲ್ಲ ನಿನ್ನ ಮೇಲಿದ್ಯಾ?
ಹ್ಞೂ. ಹಾಗಾದರೆ ಬನ್ನಿ, ಹಾಸ್ಪಿಟ್ಲಿಗೆ ಹೋಗಿ ಇಬ್ಬರು ಚೆಕ್ ಮಾಡಿಸ್ಕೊಳ್ಳೋಣ. ಕರೆದ್ರೆ ನೀವು ಯಾಕೆ ಬರಲ್ಲ?
ಸರಿ, ಹಾಗಾದರೆ ನಾಳೆ ಬೆಳಗ್ಗೆ ಹೋಗಿ ಚೆಕ್ ಮಾಡ್ಕೊಂಬರೋಣ, ಬರ್ತೀಯಾ?
ಬರ್ತೀನಿ.
ಆ ಬಂದ್ಬಿಟ್ರಾ ಬಾವಾ? ಬನ್ನಿ ಬನ್ನಿ.
ಹಾಂ.
ಹ್ಞೂ,
ಏನು ಟಯರ್ಡಾಗಿದ್ಯಾ? ನಾನು ಹೋಗಿ ಇಬ್ರಿಗೂ ಟೀ ತರ್ಲಾ?
ಬೇಡ.
ಏನಾಯ್ತಕ್ಕ? ಡಾಕ್ಟರ್ ಏನಂತ ಹೇಳಿದ್ರು? ಯಾರಿಗೆ ಪ್ರಾಬ್ಲಮ್ ಅಂತ ಹೇಳಿದ್ರಾ?
ನಿಮ್ಮ ಅಕ್ಕದೇ ಪ್ರಾಬ್ಲಮ್ಮು ಅಂತ ಸ್ಕ್ಯಾನ್ ರಿಪೋರ್ಟ್ ನೋಡ್ಬಿಟ್ಟು ಡಾಕ್ಟ್ರ್ ಹೇಳಿದ್ರು.
ನಿಜಾನಕ್ಕ?
ಹ್ಞೂ.
ಸರಿ, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕು, ಒಳಗೆ ಬಾ. ಬಾ. ನಿನ್ನ ತಂಗಿನ ಮರ್ಯಾದೆಯಾಗಿ ನನಗೆ ಮದುವೆ ಮಾಡಿಕೊಡಿ. ನಿನ್ನಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ, ಅದಕ್ಕೆ ನಿನ್ನ ತಂಗಿನೇ ಮದುವೆ ಮಾಡಿಕೊಡಿ ಅಂತ ನನಗೆ ಕೇಳ್ತಾ ಇರೋದು. ಒಂದು ವೇಳೆ ಆಗಲ್ಲ ಅದು ಇದು ಅಂತ ಏನಾದ್ರು ಹೇಳಿದ್ರೆ ಅಂತ ಇಟ್ಕೋ, ಈ ಮನೆ ನೀನು ಒಂದು ನಿಮಿಷ ಕೂಡ ಇರಬಾರ್ದು, ನಿಮ್ಮ ತವ್ರ ಮನೆಗೆ ಹೋಗ್ತಾ ಇರಬೇಕು.
ಏನ್ರಿ ನೀವು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಾ?
ಹೇಳ್ದೆ ಡಾಕ್ಟ್ರೇ ಎಲ್ಲ ಬಾಯ್ಬಿಟ್ಟು ಹೇಳ್ಬಿಟ್ರ ನಿನ್ನ ದೇಹದಲ್ಲೇ ಪ್ರಾಬ್ಲಮ್ ಇರೋದು ಅಂತ. ಅದಕ್ಕೆ ಕಣೇಲಿ ನಿನ್ನ ತಂಗಿನ ಮದುವೆ ಮಾಡಿಕೊಡು ಅಂತ ಕೇಳ್ತಾ ಇರೋದು. ಇದ್ರ ಮೇಲೆ ನನಗೆ ವೆಯ್ಟ್ ಮಾಡೋಕ್ಕಾಗಲ್ಲ. ನಿನ್ನ ತಂಗಿನ ನನಗೆ ಮದುವೆ ಮಾಡಿಕೊಡ್ತೀರಾ ಇಲ್ಲ ಹಾಗೆ ನಿಮ್ಮ ಅಪ್ಪನ ಮನೆಗೆ ಓಡ್ತಾ ಇರ್ತೀಯಾ?
ಅಯ್ಯೋ, ನಂಗೆ ಇದಕ್ಕೆ ಹೆಂಗೆ ಉತ್ತರ ಕೊಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮಪ್ಪನ ಕೇಳಬೇಕು, ನನ್ನ ತಂಗಿನ ಕೇಳಬೇಕಲ್ವಾ?
ನೀನು ಯಾರನ್ನ ಬೇಕಾದರೂ ಕೇಳ್ಕೊ, ಮದುವೆಗೆ ಓಕೆ ಆದರೆ ನೀನು ನಿಮ್ಮ ಮನೇಲಿರು, ಇಲ್ಲಾಂದ್ರೆ ನಿನ್ನ ದಾರಿ ನೋಡ್ಕೊಂಡು ಹೋಗ್ತಾ ಇರು.
ಇವ್ರು ಹೇಳ್ತಾರೆ ಅಂತ ನಾನು ಹೋಗಿ ನನ್ನ ತಂಗಿ ಹತ್ರ ಕೇಳಿದ್ರೆ ಅವಳು ಏನು ಹೇಳ್ತಾಳೋ ಗೊತ್ತಿಲ್ವಲ್ಲ. ಇದಕ್ಕೆಲ್ಲ ಅಪ್ಪ ಒಪ್ಕೋತಾರಾ? ಛೇ,
ಏನಾಯ್ತಕ್ಕ? ಭಾವ ಒಳಗೆ ಏನ್ ಹೇಳಿದ್ರು?
ನಿನ್ನ ಅವ್ರಿಗೆ ಮದುವೆ ಮಾಡ್ಕೊಡಕ್ಕೆ ಹೇಳ್ತಾ ಇದ್ದಾರೆ. ಅವ್ರನ್ನ ನಿನಗೆ ಮದುವೆ ಮಾಡಿಸಿದ್ರೆ ಮಾತ್ರ ನಾನು ಈ ಮನೇಲಿ ಇರ್ಬೋದಂತೆ, ಇಲ್ಲಾಂದ್ರೆ ಈ ಮನೇಲಿ ಇರಬಾರ್ದಂತೆ, ಅಪ್ಪ ಮನೆಗೆ ಹೋಗ್ಬೇಕಂತೆ.
ಅದಕ್ ನೀನೇನ್ ಹೇಳ್ದೆ ಅಕ್ಕ?
ಇದಕ್ಕೆ ನಾನು ಏನು ಉತ್ತರ ಹೇಳಲಿ, ನೀನೇ ಹೇಳು.
ನನ್ಗೆ ಓಕೆನೇ ಅಕ್ಕ.
ಲೇ, ನೀನೇನು ಮಾತಾಡ್ತಾ ಇದೀಯಾ, ನಿನಗೆ ಗೊತ್ತಾಗ್ತಾ ಇದೆಯಾ?
ನೀನು ಟೆನ್ಷನ್ ಆಗ್ಬೇಡ ಅಕ್ಕ. ನನ್ ಭಾವನ್ ಮದ್ವೆ ಆಗಿ ನಾವಿಬ್ರು ಒಂದಾಗಿರೋಣ.
ಏನೇ ಹೀಗೆ ಮಾತಾಡ್ತಾ ಇದೀಯಾ? ಅವ್ರ ಎರಡನೇ ಹೆಂಡತಿ ಆಗಿರಕ್ ನಿಂಗೆ ಓಕೆನಾ?
ಅಕ್ಕ, ನನಗ್ ಆಲ್ರೆಡಿ ಮೂವತ್ ವಯಸ್ಸಾಗೋಯ್ತಕ್ಕ. ಮ್ಮ್, ಅಪ್ಪನ್ನಿಂದ ನನಗಿನ್ ಮುಂದೆ ಮದ್ವೆ ಮಾಡಿಸ್ತಾರೆ ಅನ್ನೋ ನಂಬಿಕೆನೇ ಇಲ್ಲ. ನನ್ ಫ್ರೆಂಡ್ಸ್ ಏನೋ ನನ್ನನ್ನ ಲವ್ ಮಾಡಿ ಮದ್ವೆ ಮಾಡ್ಕೋ ಅಂತ ಇಷ್ಟ ಬಂದಂಗ್ ಹೇಳ್ತಾ ಇದಾರೆ. ನನ್ಗೆ ಜೀವ್ನನೇ ಬೇಸ್ರ ಆಗ್ಬಿಟ್ಟಿದೆ ಅಕ್ಕ. ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ನಿನ್ನ ಈ ಪರಿಸ್ಥಿತಿ ನೋಡಿದ್ರೆ ನನಗೆ ನಾನ್ ತಗೊಂಡಿದ್ ತೀರ್ಮಾನನೇ ನಮ್ಮಿಬ್ಬರಿಗೂ ಸರಿ ಅಂತ ಅನಿಸ್ತಿದೆ ಅಕ್ಕ.
ಸರಿ ಸರಿ, ಹಾಗಾದ್ರೆ ನಾನು ಅಪ್ಪ ಹತ್ರ ಒಂದು ಮಾತು ಹೇಳ್ತೀನಿ.
ಅಯ್ಯೋ ಬೇಡಕ್ಕ, ಆಮೇಲ್ ಕತೆನೇ ಬೇರೆ ಆಗತ್ತೆ. ಅವ್ರಿಗೆ ನೀನ್ ಹೆಂಗ್ ಹೇಳಿದ್ರೂನು ಅದನ್ನ ಅವ್ರು ಒಪ್ಕೊಳ್ಳೋದೇ ಇಲ್ಲ. ಈ ಸಂದರ್ಭ ಬಿಟ್ರೆ ಆಮೇಲ್ ನಾನ್ ಅರವತ್ ವಯಸ್ಸುವರ್ಗೂ ಹೀಗೇ ಇರ್ಬೇಕಾಗತ್ತಕ್ಕ. ಹಾಗೆ ಸಾಯೋದಕ್ಕಿಂತ ನಾನು ಮದ್ವೆ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? ಹೀಗೆ ಒಬ್ಳೇ ನಾನ್ ಎಷ್ಟ್ ದಿನ ಅಂತ ಇರ್ಲಿ ಹೇಳು?
ನಿನ್ನ ಸಮಸ್ಯೆ ನನ್ಗೆ ಅರ್ಥ ಆಗುತ್ತೆ, ಯಾವುದಕ್ಕೂ ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ.
ನಾನ್ ಚೆನ್ನಾಗ್ ಯೋಚ್ನೆ ಮಾಡ್ಬಿಟ್ಟೆ ಅಕ್ಕ. ನಾನು ಭಾವನ್ನ ಮದ್ವೆ ಆಗೋದೇ ಸರಿ ಅಕ್ಕ. ನಾವಿಬ್ರೂ ಸೇರಿ ಭಾವನ್ ಜೊತೆ ಒಂದಾಗಿರಣ.
ಹ್ಞೂ ಸರಿ, ನಿನಗೆ ಓಕೆ ಆದರೆ ನನಗೂ ಓಕೆನೆ.
ಏನ್ರಿ, ಇಲ್ಲಿ ಸ್ವಲ್ಪ ಬರ್ತೀರಾ? ಏನ್ರಿ, ಕೂತ್ಕೊಳ್ಳಿ. ಸೀತಾ ನಿಮ್ಮನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಓಕೆ ಅಂದಿದ್ದಾಳೆ.
ನಿಜನಾ? ನಿನ್ ನಿನಗೆ ಓಕೆನಾ ಸೀತಾ?
ನನ್ಗೆ ಓಕೆನೇ ಭಾವ.
ಹಾಗಾದರೆ ಯಾವಾಗ ನಮ್ಮ ಮದುವೆ ಇಟ್ಕೊಳ್ಳೋಣ?
ನಿಮ್ಮಿಷ್ಟ, ಯಾವಾಗ್ ಬೇಕಾದ್ರೂ ಮಾಡಣ. ನನಗ್ ಓಕೆನೇ.
ಅ, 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 ಒಳ್ಳೆ ಸಮಯ, ದಿನಾಂಕ ಇದೆಲ್ಲ ನೋಡ್ಬೇಕಲ್ವಾ?
ಇದೆಲ್ಲ ನೋಡೋದ್ರಿಂದ ಮಾತ್ರ ಏನ್ ಪ್ರಯೋಜನ ಇದೆ ಅಕ್ಕ?
ಹಾಗಾದರೆ ನಾಳೆನೇ ಯಾವ್ದಾದ್ರು ದೇವಸ್ಥಾನ ನೋಡ್ಕೊಂಬಿಟ್ಟು ಮದುವೆ ಆಗೋಣ, ಓಕೆನಾ?
ನನ್ಗೆ ಎಲ್ಲೇ ಅಂದ್ರೂನು ಓಕೆನೇ ಭಾವ. ನಿಮ್ಗೆಂಗಿಷ್ಟನೋ ಹಾಗೇ ಮಾಡಿ. ನನ್ಗೆ ಯಾವ್ ತೊಂದ್ರೆನೂ ಇಲ್ಲ. ನಾನೀಗ ತಗೊಂಡಿರೋ ತೀರ್ಮಾನ ಸರಿನಾ ತಪ್ಪಾ ಅಂತ ಗೊತ್ತಿಲ್ಲ. ನಾನೀಗ ಈ ತೀರ್ಮಾನ ತಗೊಂಡಿಲ್ಲ ಅಂದ್ರೆ ಈ ಜೀವ್ನ ಪೂರ್ತಿ ನಾನು ಸಿಂಗಲ್ಲಾಗೇ ಇರ್ಬೇಕು. ಅದು ಮಾತ್ರವಲ್ಲ, ನಾನೀಗ ನಮ್ ಭಾವನ್ನ ಮದ್ವೆ ಮಾಡ್ಕೊಂಡಿಲ್ಲ ಅಂದ್ರೆ ನನ್ ಅಕ್ಕನ್ ಜೀವ್ನನೂ ಹಾಳಾಗತ್ತೆ. ಈ ಮದ್ವೆಯಿಂದ ಈ ಎರಡ್ ಸಮಸ್ಯೆಗೂ ಪರಿಹಾರ ಸಿಕ್ಕಂಗೂ ಆಯ್ತು.